ಆತ್ಮೀಯರೇ, 2024-25ನೇ ಸಾಲಿನ SSLC ಮತ್ತು ದ್ವಿತೀಯ PUC ಪರೀಕ್ಷೆ ಒಂದರ ಅಂತಿಮ ವೇಳಾಪಟ್ಟಿ ಪ್ರಕಟಿಸಿರುವಂತದ್ದಾಗಿದೆ. ಬನ್ನಿ, ಈ ಒಂದು ವಿಡಿಯೋದಲ್ಲಿ ಈ ಒಂದು SSLCಯ ಅಂತಿಮ ವೇಳಾಪಟ್ಟಿಗೆ ಸಂಬಂಧಿಸಿದಂತೆ ನೋಡ್ಕೊಂಡು ಬರೋಣ. ಪೂರ್ತಿಯಾಗಿರುವಂತಹ ವಿಡಿಯೋನು ವೀಕ್ಷಿಸಿ ಹಾಗೂ ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ, 6ನೇ ಅಡ್ಡರಸ್ತೆ, ಮಲ್ಲೇಶ್ವರಂ, ಬೆಂಗಳೂರು. ಇವರ ಒಂದು ಸುತ್ತೋಲೆ ಸಂಖ್ಯೆ ಈ ರೀತಿಯಾಗಿರುವಂತದ್ದಾಗಿದೆ. ದಿನಾಂಕ 10/1/2025ರಂದು ಹೊರಡಿಸಿರುವಂತಹ ಸುತ್ತೋಲೆ ಪ್ರಕಾರವಾಗಿ ಈ ಒಂದು ಅಂತಿಮ ವೇಳಾಪಟ್ಟಿಯನ್ನು ಪ್ರಕಟಿಸಿರುವಂತದ್ದಾಗಿದೆ. ಮೇಲಿನ ವಿಷಯ ಹಾಗೂ ಉಲ್ಲೇಖಕ್ಕೆ ಸಂಬಂಧಿಸಿದಂತೆ 2024-25ನೇ ಸಾಲಿನ SSLC ಮತ್ತು ದ್ವಿತೀಯ PUC ಪರೀಕ್ಷೆ ಒಂದರ ಅಂತಿಮ ವೇಳಾಪಟ್ಟಿಯನ್ನು ಮಂಡಳಿಯ ಜಾಲತಾಣದಲ್ಲಿ 10/1/2025ರಂದು ಪ್ರಕಟಿಸಲಾಗಿದೆ. ಅಂದ್ರೆ ಇಂದು ಇದೇ ದಿನ, ಅಂದ್ರೆ 10/1/2025ರಂದು ವೆಬ್ಸೈಟ್ ನಲ್ಲಿ ಈ ಒಂದು ಅಂತಿಮ ವೇಳಾಪಟ್ಟಿಯನ್ನು ಪ್ರಕಟಿಸಿರುವಂತದ್ದಾಗಿದೆ. ರಾಜ್ಯದ ಎಲ್ಲಾ ಪದವಿ ಪೂರ್ವ ಕಾಲೇಜುಗಳ ಪ್ರಾಂಶುಪಾಲರುಗಳು ಹಾಗೂ ಪ್ರೌಢಶಾಲಾ ಮುಖ್ಯ ಶಿಕ್ಷಕರು ತಮ್ಮ ಶಾಲಾ ಅಥವಾ ಕಾಲೇಜುಗಳ ಪ್ರಕಟಣಾ ಫಲಕದಲ್ಲಿ ವೇಳಾಪಟ್ಟಿಯನ್ನು ಪ್ರಕಟಿಸಿ ವಿದ್ಯಾರ್ಥಿಗಳಿಗೆ ಮಾಹಿತಿ ನೀಡಲು ತಿಳಿಸಿರುವಂತದ್ದಾಗಿದೆ. ಇಂದು ಪ್ರಕಟವಾಗಿರುವಂತದ್ದಾಗಿದೆ. ಈ ಒಂದು ಪ್ರಕಟಣಾ ಫಲಕದಲ್ಲಿ ಪ್ರಕಟಿಸಿ ಎಲ್ಲ ವಿದ್ಯಾರ್ಥಿಗಳಿಗೆ ಮಾಹಿತಿ ತಲುಪಿಸಬೇಕಾಗಿರುವಂತದ್ದಾಗಿದೆ. ಈ ಒಂದು ದಿನದಂದು ಪ್ರಕಟವಾಗಿರುವಂತಹ ಅಂತಿಮ ವೇಳಾಪಟ್ಟಿಯನ್ನ ಇಲ್ಲಿ ನೋಡ್ಕೊಂಡು ಬರೋಣ. ಈಗಾಗಲೇ ಹಿಂದಿನ ಒಂದು ವಿಡಿಯೋದಲ್ಲಿ ತಾತ್ಕಾಲಿಕ ವೇಳಾಪಟ್ಟಿಗೆ ಸಂಬಂಧಿಸಿದಂತೆ ನೋಡ್ಕೊಂಡು ಬಂದಿರುವಂತದ್ದು. ತಾತ್ಕಾಲಿಕ ವೇಳಾಪಟ್ಟಿಯಲ್ಲಿ ಸ್ವಲ್ಪ ಬದಲಾವಣೆಯನ್ನು ಮಾಡಿಕೊಂಡು ಒಂದಿಷ್ಟು ಪರಿವರ್ತನೆಗಳ ಜೊತೆಗೆ ಈ ಒಂದು ಅಂತಿಮ ವೇಳಾಪಟ್ಟಿ ಇರುವಂತದ್ದಾಗಿದೆ. ಹಾಗಾಗಿ ಈ ಒಂದು ವೇಳಾಪಟ್ಟಿಯನ್ನು ನೋಡಿಕೊಂಡು ಪರೀಕ್ಷೆಗೆ ಸಿದ್ಧತೆ ಮಾಡಿಕೊಳ್ಬೇಕಾಗಿರುವಂತದ್ದಾಗಿದೆ. ಮಾರ್ಚ್ ಅಥವಾ ಏಪ್ರಿಲ್ 2025ರ SSLC ಪರೀಕ್ಷೆ ಒಂದರ ಅಂತಿಮ ವೇಳಾಪಟ್ಟಿ ಫೈನಲ್ ಟೈಮ್ ಟೇಬಲ್ ಇದಾಗಿರುವಂತದ್ದಾಗಿದೆ. ಇದರ ಒಂದು ಪ್ರಕಾರವಾಗಿ ಸಿದ್ಧತೆಯನ್ನ ಮಾಡ್ಕೊಳ್ಬೇಕಾಗಿರೋದು. ಶಾಲಾ ಅಭ್ಯರ್ಥಿ, ಪುನರಾವರ್ತಿತ ಶಾಲಾ ಅಭ್ಯರ್ಥಿ, ಖಾಸಗಿ ಅಭ್ಯರ್ಥಿ, ಪುನರಾವರ್ತಿತ ಖಾಸಗಿ ಅಭ್ಯರ್ಥಿಗಳಿಗೆ ಈ ಒಂದು ಟೈಮ್ ಟೇಬಲ್ ಇರುವಂತದ್ದಾಗಿದೆ. ದಿನಾಂಕ 21/3/2025 ಶುಕ್ರವಾರದಂದು ಪರೀಕ್ಷೆ ಪ್ರಾರಂಭವಾಗುವಂತದ್ದಾಗಿದೆ. ಈ ಹಿಂದೆ ಸ್ವಲ್ಪ ಹಿಂದಿನ ದಿನ ಪ್ರಾರಂಭವಾಗುವಂತದ್ದಾಗಿತ್ತು ಆ ತಾತ್ಕಾಲಿಕ ವೇಳಾಪಟ್ಟಿಯಲ್ಲಿ, ಆದ್ರೆ ಫೈನಲ್ ಟೈಮ್ ಟೇಬಲ್ ಅಂತಿಮವಾಗಿರುವಂತದ್ದಾಗಿದೆ. ಹಾಗಾಗಿ ಈ ಒಂದು ಫೈನಲ್ ಟೈಮ್ ಟೇಬಲ್ ಪ್ರಕಾರವಾಗಿ ವಿದ್ಯಾರ್ಥಿಗಳು ನೋಡ್ಕೊಳ್ಬೇಕಾಗಿರುವಂತದ್ದಾಗಿದೆ. 21/3/2025 ಶುಕ್ರವಾರದಂದು ಪ್ರಥಮ ಸಬ್ಜೆಕ್ಟ್ ಇರುವಂತದ್ದು ಯಾವುದು? ಪ್ರಥಮ ಭಾಷೆ ಇರುವಂತದ್ದು. ಪ್ರಥಮ ಭಾಷೆ ಕನ್ನಡ ಓದ್ತಾ ಇದ್ದಲ್ಲಿ ಕನ್ನಡ, ಅಥವಾ ಇನ್ನಾವುದೇ ಪ್ರಥಮ ಭಾಷೆ ಓದ್ತಾ ಇದ್ದಲ್ಲಿ ಈ ಒಂದು ಪ್ರಥಮ ಭಾಷೆಗಳಿರುವಂತದ್ದಾಗಿದೆ. ವಿಷಯ ಸಂಕೇತ ಇಲ್ಲಿ ಇರುವಂತದ್ದಾಗಿದೆ. ಬೆಳಿಗ್ಗೆ 10 ಗಂಟೆಗೆ ಪರೀಕ್ಷೆ ಪ್ರಾರಂಭವಾಗುತ್ತದೆ. 1:15ರವರೆಗೆ, ಮಧ್ಯಾಹ್ನ 1:15ರವರೆಗೆ ಪರೀಕ್ಷೆ ಇರುವಂತದ್ದಾಗಿದೆ. 3 ಗಂಟೆ 15 ನಿಮಿಷಗಳು ಪರೀಕ್ಷೆ ಇರುವಂತದ್ದಾಗಿದೆ. ಗರಿಷ್ಠ ಅಂಕಗಳಿರುವಂತದ್ದು 100 ಅಂಕಗಳಿಗೆ ಈ ಒಂದು ಪರೀಕ್ಷೆ ಇರುವಂತದ್ದಾಗಿದೆ. 22/3/2025 ಶನಿವಾರ ಪರೀಕ್ಷೆ ಇರುವುದಿಲ್ಲ. ಹಾಗೆ 23/3/2025 ಭಾನುವಾರ ರಜಾ ದಿನ ಆಗಿರುವಂತದ್ದು. ಇದು ಆದ ನಂತರ ನೆಕ್ಸ್ಟ್ ಪರೀಕ್ಷೆ ಸೆಕೆಂಡ್ ಪೇಪರ್ ಯಾವಾಗ ಪ್ರಾರಂಭವಾಗುತ್ತೆ ಅಂದಾಗ 24/3/2025 ಸೋಮವಾರದಂದು ಕೋರ್ ಸಬ್ಜೆಕ್ಟ್ ಆಗಿರುವಂತಹ ಗಣಿತ ವಿಷಯ ಇರುವಂತದ್ದಾಗಿದೆ.
ಅಥವಾ ಈ ಒಂದು ಸಮಾಜಶಾಸ್ತ್ರ ಈ ಕೋರ್ಸ್ ಸಬ್ಜೆಕ್ಟ್ ಅಧ್ಯಯನ ಮಾಡುವವರಿಗೆ ಇದು ಇರುವಂತದ್ದಾಗಿರ್ತದೆ. 81 ಸಬ್ಜೆಕ್ಟ್ ಕೋಡ್ ಆಗಿರುವಂತದ್ದು. ಬೆಳಗ್ಗೆ 10 ಗಂಟೆಗೆ ಪರೀಕ್ಷೆ ಪ್ರಾರಂಭವಾಗಿ ಮಧ್ಯಾಹ್ನ 1:15ಕ್ಕೆ ಪರೀಕ್ಷೆ ಮುಗಿಯುವಂತದ್ದು. 3 ಗಂಟೆ 15 ನಿಮಿಷಗಳು ಒಂದು ಪರೀಕ್ಷೆ ಉತ್ತರಿಸುವುದಕ್ಕೆ ಇರುವಂತಹ ಸಮಯಾವಕಾಶ. ಅಂಕಗಳು ಅಂದಾಗ 80 ಅಂಕಕ್ಕೆ ಪರೀಕ್ಷೆ ಇರುವಂತದ್ದಾಗಿದೆ. ಇನ್ನು 25/3/2025 ಮಂಗಳವಾರ ಪರೀಕ್ಷೆ ಇರುವುದಿಲ್ಲ. ಅದು ಆದ ನಂತರ 26/3/2025 ಬುಧವಾರದ ದಿನ ದ್ವಿತೀಯ ಭಾಷೆ ಇಂಗ್ಲಿಷ್ ಓದ್ತಾ ಇದ್ದಲ್ಲಿ ಇಂಗ್ಲಿಷ್ ಅಥವಾ ಕನ್ನಡ ಓದುವವರಿಗೆ ಕನ್ನಡ ದ್ವಿತೀಯ ಭಾಷೆ ಇರುವಂತದ್ದು ಆಗಿರ್ತದೆ. ದ್ವಿತೀಯ ಭಾಷೆ ಇಂಗ್ಲಿಷ್ ಇರುವಂತದ್ದು 26/3/2025, ಸಬ್ಜೆಕ್ಟ್ ಕೋಡು 31 ಇರುವಂತದ್ದು ಅಥವಾ ಕನ್ನಡ ಇದ್ದಲ್ಲಿ 33 ಇರುವಂತದ್ದಾಗಿರ್ತದೆ. ಬೆಳಿಗ್ಗೆ 10 ಗಂಟೆಗೆ ಪರೀಕ್ಷೆ ಪ್ರಾರಂಭವಾಗಿ ಮಧ್ಯಾಹ್ನ 1 ಗಂಟೆಗೆ ಪರೀಕ್ಷೆ ಮುಗಿಯುವಂತದ್ದಾಗಿದೆ. ಈ ಒಂದು ಪರೀಕ್ಷೆಗೆ ಇರುವಂತಹ ಸಮಯಾವಕಾಶ 2 ಗಂಟೆ 45 ನಿಮಿಷಗಳು, 15 ನಿಮಿಷ ಪ್ರಶ್ನೆ ಪತ್ರಿಕೆ ಓದಿಕೊಳ್ಳುವುದಕ್ಕೆ ಒಟ್ಟು 80 ಅಂಕಗಳಿಗೆ ಪರೀಕ್ಷೆ ಇರುವಂತದ್ದಾಗಿದೆ. ಇನ್ನು 27/3/2025 ಗುರುವಾರ ದಿನ ಪರೀಕ್ಷೆ ಇರುವುದಿಲ್ಲ. 28/3/2025 ಶುಕ್ರವಾರ ಪರೀಕ್ಷೆ ಇರುವುದಿಲ್ಲ. ನಂತರ 29/3/2025 ಶನಿವಾರದ ದಿನ ಕೋರ್ ಸಬ್ಜೆಕ್ಟ್ ಆಗಿರುವಂತಹ ಸಮಾಜ ವಿಜ್ಞಾನ ಪರೀಕ್ಷೆ ಇರುವಂತದ್ದಾಗಿದೆ. ಸಬ್ಜೆಕ್ಟ್ ಕೋಡ್ 85 ಆಗಿರುವಂತದ್ದು. ಬೆಳಗ್ಗೆ 10 ಗಂಟೆಗೆ ಪರೀಕ್ಷೆ ಪ್ರಾರಂಭವಾಗಿ ಮಧ್ಯಾಹ್ನ 1:15ಕ್ಕೆ ಪರೀಕ್ಷೆ ಮುಕ್ತಾಯವಾಗುವಂತದ್ದಾಗಿರ್ತದೆ. 3 ಗಂಟೆ 15 ನಿಮಿಷಗಳು ಈ ಒಂದು ಪರೀಕ್ಷೆ ಇರುವಂತದ್ದಾಗಿದೆ. 80 ಅಂಕಗಳಿಗೆ ಪರೀಕ್ಷೆ ಇರುವಂತದ್ದು. ಇನ್ನು 30/3/2025 ಭಾನುವಾರ ರಜಾ ದಿನ ಇರ್ತದೆ. ಇನ್ನು 31/3/2025 ಸೋಮವಾರ ರಂಜಾನ್ ಪ್ರಯುಕ್ತ ರಜಾ ದಿನ ಇರುವಂತದ್ದಾಗಿದೆ. ಇನ್ನು ಇದಾದ ನಂತರ ನೆಕ್ಸ್ಟ್ ಪೇಪರ್ ಇರುವಂತದ್ದು ಇಲ್ಲಿ 1/4/2025 ಮಂಗಳವಾರ ದಿನ JTS ವಿಷಯಗಳಾಗಿರುವಂತಹ ಈ ಎಲಿಮೆಂಟ್ಸ್ ಆಫ್ ಎಲೆಕ್ಟ್ರಿಕಲ್ ಇಂಜಿನಿಯರಿಂಗ್ ಮತ್ತು elements of mechanical engineering, elements of electronics engineering, programming in ಅರ್ಥಶಾಸ್ತ್ರ ಇಂತಹ ವಿಷಯಗಳು ಓದ್ತಾ ಇರುವಂತಹ ವಿದ್ಯಾರ್ಥಿಗಳಿಗೆ JTS ವಿಷಯಗಳು ಇಲ್ಲಿರುವಂತದ್ದಾಗಿದೆ. ಇನ್ನು ಇದಾದ ನಂತರ ನೆಕ್ಸ್ಟ್ ಪೇಪರ್ ಇರುವಂತದ್ದು ಕೋರ್ ಸಬ್ಜೆಕ್ಟ್ ಆಗಿರುವಂತಹ ವಿಜ್ಞಾನ 2/4/2025 ಬುಧವಾರದ ದಿನ ಪರೀಕ್ಷೆ ಇರುವಂತದ್ದಾಗಿರ್ತದೆ. ವಿಜ್ಞಾನದ ಕೋಡ್ ಇರುವಂತದ್ದು 83 ಇರುವಂತದ್ದು. ಬೆಳಿಗ್ಗೆ 10 ಗಂಟೆಗೆ ಪ್ರಾರಂಭವಾಗಿ ಮಧ್ಯಾಹ್ನ 1:15ರವರೆಗೆ 3 ಗಂಟೆ 15 ನಿಮಿಷಗಳು ಒಟ್ಟು 80 ಅಂಕಕ್ಕೆ ಪರೀಕ್ಷೆ ಇರುವಂತದ್ದು. ಅಥವಾ ಇನ್ನಿತರ ಈ ವಿಷಯಗಳು ಓದ್ತಾ ಇರುವಂತಹ ಸಂದರ್ಭದಲ್ಲಿ ಆ ದಿನಾಂಕಕ್ಕೆ ಈ ಪರೀಕ್ಷೆ ಇರುವಂತದ್ದಾಗಿದೆ. ಇನ್ನು 3/4/2025 ಗುರುವಾರ ಪರೀಕ್ಷೆ ಇರುವುದಿಲ್ಲ. ಇದು ಆದ ನಂತರ ನೆಕ್ಸ್ಟ್ ಇರುವಂತದ್ದು 4/4/2025 ಶುಕ್ರವಾರದ ದಿನ ತೃತೀಯ ಭಾಷೆ ಇರುವಂತದ್ದು ಆಗಿದೆ. ತೃತೀಯ ಭಾಷೆ ಹಿಂದಿ ಅಥವಾ ಇನ್ನಿತರ ಯಾವುದೇ ತೃತೀಯ ಭಾಷೆ ಓದ್ತಾ ಇದ್ದಲ್ಲಿ ಆ ಒಂದು ತೃತೀಯ ಭಾಷೆಗಳು ಇರುವಂತದ್ದಾಗಿರ್ತದೆ. ಇಲ್ಲಿ ಸಬ್ಜೆಕ್ಟ್ ಕೋಡ್ಗಳು ಬೇರೆ ಬೇರೆ ತೃತೀಯ ಭಾಷೆಗೆ ಸಂಬಂಧಿಸಿದಂತೆ ಇರುವಂತದ್ದಾಗಿದೆ. ಬೆಳಿಗ್ಗೆ 10 ಗಂಟೆಗೆ ಪರೀಕ್ಷೆ ಪ್ರಾರಂಭವಾಗಿ ಮಧ್ಯಾಹ್ನ 1 ಗಂಟೆಗೆ ಮುಕ್ತಾಯವಾಗುವಂಥದ್ದು. 2 ಗಂಟೆ 45 ನಿಮಿಷ ಮತ್ತು 15 ನಿಮಿಷಗಳು ಪ್ರಶ್ನೆ ಪತ್ರಿಕೆ ಓದಿಕೊಳ್ಳುವುದಕ್ಕೆ 80 ಅಂಕಗಳಿಗೆ ಪರೀಕ್ಷೆ ಇರುವಂತದ್ದು ಆಗಿದೆ. ಇನ್ನು NSQF ವಿಷಯಗಳಾಗಿರುವಂತಹ ಮಾಹಿತಿ ತಂತ್ರಜ್ಞಾನ, retail, automobile, beauty and wellness, apparel Made offs, home furnishing, electronics and ಹಾರ್ಡ್ವೇರ್ಗೆ ಸಂಬಂಧಿಸಿರುವಂತಹ ಪರೀಕ್ಷೆಗಳು ಇಲ್ಲಿರುವಂತದ್ದು ಆಗಿರುವಂತದ್ದಾಗಿರುತ್ತೆ. ಈ ರೀತಿಯಾಗಿ ಈ ಒಂದು ಪರೀಕ್ಷೆಯ ಟೈಮ್ ಟೇಬಲ್ ಆಗಿರುವಂತದ್ದಾಗಿದೆ. ಈ ಒಂದು ಪರೀಕ್ಷೆಯ ಟೈಮ್ ಟೇಬಲ್ ಶಾರ್ಟ್ ಆಗಿ ನೋಡ್ಕೊಂಡು ಬಂದಾಗ SSLC exam-1 2025 final time table ಅಥವಾ ಅಂತಿಮ ವೇಳಾಪಟ್ಟಿ 2025ರ ಪರೀಕ್ಷೆ ಒಂದರ ವೇಳಾಪಟ್ಟಿ ಈ ರೀತಿಯಾಗಿ ಬರುವಂತದ್ದು. ಫಸ್ಟ್ ಲ್ಯಾಂಗ್ವೇಜ್ ಇರುವಂತದ್ದು 21-3-2025ರಂದು, ಮ್ಯಾಥಮೆಟಿಕ್ಸ್ ಇರುವಂತದ್ದು 24-3-2025ರಂದು, ಸೆಕೆಂಡ್ ಲ್ಯಾಂಗ್ವೇಜ್ ಇಂಗ್ಲಿಷ್ ಇರುವಂತದ್ದು 26-3-2025ರಂದು, ಸೋಷಿಯಲ್ ಸೈನ್ಸ್ ಇರುವಂತದ್ದು 29-3-2025ರಂದು, ಸೈನ್ಸ್ ಇರುವಂತದ್ದು 2-4-2025ರಂದು, ನೆಕ್ಸ್ಟ್ ಥರ್ಡ್ ಲ್ಯಾಂಗ್ವೇಜ್ ಇರುವಂತದ್ದು 4-4-2025ರಂದು. ಹೀಗೆ ಪರೀಕ್ಷೆ 21-3-2025ರಿಂದ 4-4-2025ರವರೆಗೆ ಶಾರ್ಟ್ ನಲ್ಲಿರುವಂತಹ ಟೈಮ್ ಟೇಬಲ್ ಇದಾಗಿರುವಂತದ್ದಾಗಿದೆ. ನಿಮ್ಮ ಒಂದು ವಿಷಯಗಳನ್ನು ಗಮನಿಸಿಕೊಂಡು ಯಾವ ಒಂದು ದಿನಾಂಕಕ್ಕೆ ಪರೀಕ್ಷೆ ನಡೆಯುತ್ತೆ ಅನ್ನೋದನ್ನ ತಿಳಿದುಕೊಂಡು ಮುಂಚಿತವಾಗಿ ಸಾಕಷ್ಟು ಸಿದ್ಧತೆಯನ್ನು ಮಾಡಿಕೊಳ್ಳಿ. ಪರೀಕ್ಷೆಯಲ್ಲಿ ಉತ್ತಮ ಅಂಕಗಳನ್ನು ಸಂಪಾದನೆ ಮಾಡಿಕೊಳ್ಳಿ. ಪರೀಕ್ಷಾ ಸಿದ್ಧತೆಗೆ ಸಂಬಂಧಿಸಿದಂತೆ ಇಲಾಖೆಯಿಂದ ಪ್ರಕಟಿಸಿರುವಂತಹ ಮಾದರಿ ಪ್ರಶ್ನೆ ಪತ್ರಿಕೆಗಳು ಮತ್ತು ಮಾದರಿ ಕೀ ಉತ್ತರಗಳ ವಿಡಿಯೋಗಳನ್ನು ಸಹ ಸಿದ್ಧಪಡಿಸಿರುವಂತದ್ದು. ಅವುಗಳನ್ನು ವೀಕ್ಷಿಸುವುದಕ್ಕಾಗಿ ಈ ವಿಡಿಯೋದ ಕೊನೆಯಲ್ಲಿ ಪ್ಲೇ ಲಿಸ್ಟ್ ಇರ್ತದೆ ಮತ್ತು ಹಿಂದಿನ ವರ್ಷ ನಡೆದಿರುವಂತಹ ಪರೀಕ್ಷೆಯ ಮಾದರಿ ಕೀ ಉತ್ತರಗಳ ವಿಡಿಯೋಗಳನ್ನ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಕೊಟ್ಟಿರ್ತೇವೆ. ಅಲ್ಲಿ ಕ್ಲಿಕ್ ಮಾಡಿ ವೀಕ್ಷಣೆ ಮಾಡಿ ಪರೀಕ್ಷೆಗೆ ಉತ್ತಮ ರೀತಿಯಲ್ಲಿ ಸಿದ್ಧತೆ ಮಾಡಿಕೊಳ್ಳಿ. ಒಳ್ಳೆ ಅಂಕಗಳನ್ನು ಸಂಪಾದನೆ ಮಾಡಿಕೊಂಡು ಪರೀಕ್ಷೆಯಲ್ಲಿ ಯಶಸ್ಸನ್ನು ಸಂಪಾದಿಸಿ. ನಿಮಗೆ ಶುಭವಾಗಲಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ.